ಎಲ್ಲರಿಗೂ ನಮಸ್ತೆ, Radhika Aduge Ruchiಗೆ ಸ್ವಾಗತ. ಇವತ್ತು ನಮ್ಮನೇಲಿ ನಾವು ಹೇಗೆ rawa rotti ಮಾಡೋದು ಅಂತ ನಿಮ್ಗೆ ನಾನು ತೋರಿಸ್ಕೊಡ್ತೀನಿ. ರವೆ ತಗೊಂಡಿದ್ದೀನಿ. ಸೊ ಇದೇ ಅಳತೆ 1.5 ಗ್ಲಾಸ್ ಅಷ್ಟು ನಾನು ರವಾ ಹಾಕೋತೀನಿ. ಸೊ ಇದೇ ಅಳತೆಲಿ 1 ಗ್ಲಾಸ್ ನೀರ್ ಕೂಡ ಹಾಕೋಬೇಕಾಗತ್ತೆ. ಈರುಳ್ಳಿ ಒಂದು 2 ದೊಡ್ಡ ಸೈಜ್ದು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದೀವಿ. 7 ಹಸಿಮೆಣಸಿನ್ಕಾಯಿ ತಗೊಂಡಿದ್ವಿ, ಅದು ಕೂಡ ನೋಡಿ ಈ ಸೈಜಲ್ಲಿ ಹೆಚ್ಚಿಟ್ಕೊಂಡಿದ್ದೀವಿ. 1 ಕಪ್ ತುರ್ದಿರೋ ಕಾಯಿನ ಎತ್ತಿಟ್ಕೊಂಡಿದ್ದೀವಿ. ಅರ್ಧ ಕಪ್ಪು ಕೊತ್ತಂಬರಿ ಸೊಪ್ಪನ್ನ ತಗೊಂಡಿದ್ದೀವಿ. ಸೊ ನೋಡಿ ಆಲ್ರೆಡಿ ನಾವು 1.5 ಕಪ್. ಸೊ ನೋಡಿ ಆಲ್ರೆಡಿ ನಾವು 1.5 ಗ್ಲಾಸ್ ರವೆ ಹಾಗೂ 1 ಗ್ಲಾಸ್ ನೀರ್ ಹಾಕೊಂಡು ನೆನೆಸಿ ಎತ್ತಿಟ್ಕೊಂಡಿದ್ವಿ. ಸೊ ನೋಡಿ ಈ ತರ ನೆನಿಬೇಕು, ತುಂಬಾ ಮೃದು ಆಗತ್ತೆ. ಸೊ ನೋಡಿ ಈ ಕನ್ಸಿಸ್ಟೆನ್ಸಿಯಲ್ಲಿ ಆಗ್ಬೇಕು. 1 ಸ್ಪೂನ್. ನೀವು ರುಚಿಗೆ ಎಷ್ಟು ಬೇಕೋ ನೋಡ್ಕೊಂಡು ಹಾಕೊಳ್ಳಿ. ನೀವು ರುಚಿಗೆ ಎಷ್ಟು ಬೇಕೋ ನೋಡ್ಕೊಂಡು ಹಾಕೊಳ್ಳಿ. ಸೊ ಇದು ನಾವು ಇಲ್ಲಿ ರವೆ ಬಂದು 10 ನಿಮಿಷ ನೆನ್ಸ್ಕೊಂಡಿದ್ವಿ. ಸೊ ನಾವು ಈರುಳ್ಳಿ ಹಾಕೋತೀವಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆ ಕಾಯಿ ತುರಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಚೆನ್ನಾಗೆ ಎಲ್ಲಾನು ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇದಕ್ಕೆ ನೀವು ಕ್ಯಾರೆಟ್ ಕೂಡ ತುರ್ದಿರುವಂತ ಕ್ಯಾರೆಟ್ ನ ಹಾಕೋಬಹುದು, ಆಪ್ಷನಲ್, ಬಟ್ ಅದು ಕೂಡ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಸೊ ಇದಕ್ಕೆ ಎಣ್ಣೆ ಕೂಡ ಬೇಕಾಗತ್ತೆ. ಯಾವಾಗ ನಾವು ರವಾ ತಟ್ಟುವಾಗ ಹಾಗೂ ಕಾಯಿಸ್ಕೊಳ್ಳುವಾಗ ಸ್ವಲ್ಪ ಸ್ವಲ್ಪನೇ ಹಾಕೊಳ್ಳೋಣ. ನೋಡಿ ಇದು ರವಾ ತಟ್ಟೋ ಶೀಟು, ಇದಕ್ಕೆ ಇವಾಗ ಎಣ್ಣೆ ಉಜ್ಕೊಂಡಿದೀವಿ. ಸೊ ಇದಕ್ಕೆ ಇವಾಗ ನಾವು ರವಾ ತಟ್ಕೊಳ್ಳೋಣ. ಸೊ ನೋಡಿ ಶೀಟ್ ಮೇಲೆ ನಾವು ರವೆ ಹಾಕೊಂಡಿದ್ದೀವಿ. ಈಗ ನೋಡಿ ಈ ತರ ಇದನ್ನ ತಟ್ಕೊಳ್ಳಿ. ಆಲ್ರೆಡಿ ಹಂಚ್ ಕೂಡ ಇಟ್ಕೊಂಡಿದೀವಿ ನಾವು. ಹಂಚ ಆಲ್ರೆಡಿ ಬಿಸಿ ಆಗಿದೆ. ಸೊ ಇದನ್ನ ಇವಾಗ ನಾವು ಹಂಚಕ್ ಹಾಕೊಳ್ಳೋಣ.
ನೋಡಿ, ಹಂಚ್ ಮೇಲೆ ಹಾಕಿದ್ಮೇಲೆ ಆ ಶೀಟ್ನ ನಿಧಾನಕ್ಕೆ ರಿಮೂವ್ ಮಾಡಿದ್ರೆ ಆಯ್ತು. ಇವಾಗ ಇದ್ರ ಮೇಲೆ ನೀವು ಇದಕ್ಕೊಂದು ಮುಚ್ಚಬೇಕಾಗತ್ತೆ. ಸೊ ಮುಚ್ಚೋದ್ರಿಂದ ನೀಟಾಗಿ ಬೇಯುತ್ತೆ, ಓಕೆನಾ? ಸೊ ಲೈಟಾಗಿ ಎಣ್ಣೆ ಹಾಕೊಳ್ಳಿ. ಸೊ ನೆಕ್ಸ್ಟ್ ಇನ್ನೊಂದ್ ಕಡೆ ತಿರುವಾಕೋಬೇಕು. ಸೊ ನಮ್ಮ ಮನೆಗಳಲ್ಲಿ rawa rotti ಮಾಡಿದಾಗೆಲ್ಲ ನಾವು ಜಾಸ್ತಿ ಬ್ಯಾಟಿಂಗ್ ಮಾಡ್ತೀವಿ. ಸೊ ನೀವು ಈ ತರ ಒಂದ್ಸರಿ ಟ್ರೈ ಮಾಡಿ. ಸೊ ಎರಡ್ ಕಡೆ ಚೆನ್ನಾಗಿ ಬೇಯಿಸ್ಕೊಂಡ್ರೆ rawa rotti ready ಆಗುತ್ತೆ, ಓಕೆನಾ? ನೋಡಿ.